ನಮಸ್ಕಾರಗಳು. ಏನು ನಿನ್ನೆ ನಮ್ಮ ಜೇವರ್ಗಿ ತಾಲೂಕಿನ ನಾರಾಯಣ್ ನಾರಾಯಣ್ಪುರ್ ಗ್ರಾಮದಲ್ಲಿ ಏನ್ ಘಟನೆ ನಡೆದಿದೆ, ಮಣಿಕಂಠ ರಾಠೋಡ್ ಏನ್ ಅವನ ಮೇಲೆ ಒಂದು ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಕ್ರಿಮಿನಲ್ ಕೇಸ್ಗಳದಾವ. ಅವ ಬಂದು ಏ, ನಮ್ಮ ಜೇವರ್ಗಿ ತಾಲೂಕಿನ ಒಂದು ಶಾಂತಿ ಶಾಂತಿಯುತವಾದ ಇದ್ದಂತ ಒಂದು ನಮ್ಮ ತಾಲೂಕಿಗೆ ಒಂದು ಶಾಂತಿ ಭಂಗ ಮಾಡುವ ಕೆಲಸವನ್ನು ಮಾಡ್ತಿದ್ದಾನೆ. ನಿನ್ನೆ ಆ ಪೊಲೀಸರ ಸಮ್ಮುಖದಲ್ಲಿ ನಾರಾಯಣಪುರ ಗ್ರಾಮಕ್ಕೆ ಭೇಟಿ ಮಾಡಿ ಅಲ್ಲಿ ಒಂದು ಮುಸ್ಲಿಂ ಸಮಾಜದ ಮನೆಗಳಿಗೆ ಹೊಕ್ಕಿ ಹೊಡೆಯುವ ರೀತಿಯಿಂದ ಅವರ ಹಲ್ಲೆ ಮಾಡಿದ್ದಾನೆ ಮತ್ತು ಸುಮಾರು ಆ, ಹತ್ತರಿಂದ ಹದಿನೈದು ಜನಕ್ಕೆ ಗಾಯಗಳು ಕೂಡ ಆಗಿದ್ದಾವೆ. ಅಲ್ಲಿ ಏನಂತಂದ್ರೆ ಎಲ್ಲ ಡಿಪಾರ್ಟ್ಮೆಂಟ್ ಕೂಡ ಜೊತೆಲೇ ಇದ್ರು ಕೂಡ ಅವರನ್ನು ತಡೆಯಕ್ಕೆ ಆಗ್ತಾ ಇಲ್ಲ. ಜೇವರ್ಗಿ ಇದರ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ನಾವಿಲ್ಲಿ ತಹಸೀಲ್ದಾರ್ ಅವರಿಗೆ ಬಂದು ಒಂದು ಮನವಿ ಕೊಟ್ಟಿದ್ದೇವೆ. ಅಲ್ಲಿ ಯಾರ್ಯಾರಿದ್ದಾರೆ ತಪ್ಪಿಸ್ಥರ ವಿರುದ್ಧ ಅಲ್ಲಿ ವಿಡಿಯೋ ಕೂಡ ಆಗಿದೆ. ಅಲ್ಲಿ ತನಿಖೆ ಮಾಡಿ ಅವರ ಮೇಲೆ ಎಫ್ I R ದಾಖಲಿಸಿ ಅವರನ್ನು ಬಂಧನ ಮಾಡಬೇಕು. ಒಂದು ವೇಳೆ ಈ ರೀತಿಯಾಗಿ ಬಂಧನ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲರೂ ಸೇರಿ ಜೇವರ್ಗಿಯನ್ನು ಬಂದ್ ಮಾಡಿ ಶಾಂತಿಯುತವಾಗಿ ಹೋರಾಟ ಮಾಡಿ ಅವರ ವಿರುದ್ಧ ನಾವು ಹೋರಾಟ ಮಾಡಲು ಅನಿವಾರ್ಯವಾಗುತ್ತದೆ. ನಮ್ಮ ಬೇಡಿಕೆ ಏನಂದ್ರೆ ತಹಸೀಲ್ದಾರ್ ಸಾಹೇಬರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಈ ರೀತಿಯಾದಂತಹ ಏನ್ ಘಟನೆಗಳು ನಡೆದಿವೆ, ಮುಂದಿನ ದಿನಗಳಲ್ಲಿ ನಡೆಯಬಾರದು. ಯಾಕಂದ್ರೆ ಇಲ್ಲಿ ಈ ಸುಮಾರು ನಮ್ಮ ತಾಲೂಕ ಕಂಪ್ಲೀಟ್ ಆಗಿ ಶಾಂತಿಯುತವಾಗಿದೆ. ಅದಕ್ಕೆ ಈ ಮಣಿಕಂಠ ರಾಠೋಡ್ ಅಂತವ್ರು ಬಂದು ನಮ್ಮ ತಾಲೂಕ್ ಕೆಡ್ಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ತಾಲೂಕು ಎಂಟ್ರಿನೇ ಕೊಡಬಾರ್ದು ಅವ್ರಿಗೆ. ಯಾಕಂದ್ರೆ ಸುಮಾರು ಕೇಸ್ಗಳದಾವ, ಅವ್ರಿಗೆ ಯಾಕೆ ಎಂಟ್ರಿ ಕೊಡ್ತೀರಿ? ಯಾಕಂದ್ರೆ ಇದು ಮೂಢನಂಬಿಕೆಯನ್ನ ನೇಪ ಮಾಡಿ ಅವ್ರು ಬರ್ತಾ ಇದ್ದಾರೆ. ಮೂಢನಂಬಿಕೆ ಅಂದ್ರೆ ಅವ್ರು ಏನ್ ಕಾನೂನು ತೆ- ಕ್ರಮ ತೆಗಿಬೇಕು, ಡಿಪಾರ್ಟ್ಮೆಂಟ್ ತೆಗಿತಾರೆ. ಆದ್ರೆ ಮೂಢನಂಬಿಕೆಯ ನೇಪದಲ್ಲಿ ಮುಸ್ಲಿಂ ಸಮಾಜದ ಮೇಲೆ ಹಲ್ಲೆ ಮಾಡೋದು ಇದು ತಪ್ಪು. ಇದಕ್ಕೆ ನಾವು ಸಹಿಸೋದಿಲ್ಲ. ಮ- ಈಗೂ ಕೂಡ ನಾವು ಪೊಲೀಸ್ ಇಲಾಖೆಗೆ ಹೇಳ್ತಾ ಇದೀವಿ, ತಾವು ಅವರಿಗೆ ಇಲ್ಲಿ ಯಾಕೆ ಅನುಮತಿ ಕೊಟ್ಟಿದ್ದೀರಿ? ಅವ ಕ್ರಿಮಿನಲ್ ಅದನ್ನ ಗೊತ್ತಿದೆ, ಆದ್ರೂ ಕೂಡ ತಾವು ಅನುಮತಿ ಕೊಟ್ಟಿದ್ದೀರಿ. ತಮ್ಮ ಸಮ್ಮುಖದಲ್ಲಿ ಅವ್ರು ಹಲ್ಲೆ ಮಾಡ್ತಾರೆ ಅಂದ್ರು ಏನ್ ನಮ್ ಕಾನೂನು ಎಲ್ಲಿ ಹೋಗಿದೆ? ಯಾವ ರೀತಿಯಾಗಿ ಮೈನಾರಿಟಿ ಮೇಲೆ ಇಷ್ಟೊಂದು ದೌರ್ಜನ್ಯಗಳು ಆಗ್ತವೆ ಅಂದ್ರೆ ನಮ್ಗೆ ಬಹಳ ದುಃಖ ಆಗುತ್ತಿದೆ. ಆದ್ರೆ ನಾವು ನಮ್ಮ ಶಾಸಕರು ಕೂಡ ಹೇಳ್ತಾ ಇದ್ದೀನಿ, ಶಾಸ ಶಾಸಕರೇ ತಾವು ಕೂಡ ಇದ ಈ ಈ ಘಟನೆಗಳು ನಮ್ಮ ತಾಲೂಕು ನಡೆಯಬಾರದು. ಆ ರೀತಿಯಾಗಿ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗಲು ನಿರ್ದೇಶನ ನೀಡಬೇಕೆಂದು ನಾನು ವಿನಂತಿ ಮಾಡುತ್ತೇನೆ. ಧನ್ಯವಾದಗಳು. ಮೊಹಿದ್ದೀನ್ ಇನಾಮದಾರ್, ತಾಲೂಕಾ ಟಿಪ್ಪು ಸುಲ್ತಾನ್ ಕಮಿಟಿ ಅಧ್ಯಕ್ಷರು, ಜೇವರ್ಗಿ.
साये में लब खोलेगा कौन, जुल्म के साये में लब खोलेगा कौन, अगर हम भी चुप रहेंगे तो बोलेगा कौन। हिंदू मुस्लिम सिख ईसाई हम सब है आपस में भाई भाई ಅಂದಂತೆ ಜೇವರ್ಗಿಯಲ್ಲಿ ಶಾಂತಿ ರೀತಿಯಾಗಿ ಇರುವಂತ ನಮ್ಮ ಜೇವರ್ಗಿ ನಿನ್ನೆ ನಾರಾಯಣಪುರ ಅವರಲ್ಲಿ ಒಂದು ರಶೀದ್ ಮುತ್ತೆ ಅಂತೇಳಿ ಅವರ ಮನೆಗೆ ಒಂದು ಹೆಣ್ಮಕ್ಳು ಇದ್ರು, ಎಲ್ಲರೂ ಇದ್ರು. ಈ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಎಂಬ ಕೋಮು ಗಲಭೆ ಮಾಡಿ ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚಿ ಒಂದು ಹಲ್ಲೆಯನ್ನು ಮಾಡಿದ್ದಾರೆ. ಅವರು ತಪ್ಪಿಸ್ತಾರೋ ಯಾರೇ ಇರಲಿ, ಪೊಲೀಸರು ಕ- ಕ್ರಮ ಕೊಡಬೇಕೆಂದು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.